ಕಣ್ಣನು ಯಾರೇ ಕುಕ್ಕಿದರೂನು ಕಂಬನಿ ತೊಡೆವುದು ಬೆರಳು, ಜೊತೆ ಇರುವವರು ತೊರೆದರೆ ಏನು ಜೊತೆಗೆ ಬರುವುದು ನೆರಳು. ಹಲವು ಬಂಧಗಳ ಅಂದದ ಮನೆಯಲ್ಲಿ ಎಂದೂ ಇರುವುದು ಆನಂದ. ನನಗೂ ನಿಮಗೂ ಅಂಟಿದ ನಂಟಿಗೆ ಒಂದೇ ಹೆಸರಿದು ಅನುಬಂಧ, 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 ಅನುಬಂಧ. ಆ್ಯಕ್ಚುಲಿ ಈ ಸಾಂಗ್ ದಾಯಕ್ ಪಂಡ ನಿಕ್ಲೆಗೋಸ್ಕರ ಪಂಡೆ. ಅದಕ್ಕೆ ಪಂಡ ಯಾನೋಲ ಇಪ್ಪುನ ನಿಕ್ಲೋಲ ಇಪ್ಪುನ. ಸೊ ಆಂಡಲ ಮಸ್ತ್ bonding ಸ್ಟಾರ್ಟ್ ಆಯ್ತು ನಮ್ಮ ಮಿಡ್ಲಿಡು. ಮಸ್ತ್ ಜನ ಕಮೆಂಟ್. ಅದಕ್ಕೆ ಪಂಡ ದಾಯಿ ಈ ಸಾಂಗ್ ಪಂಡೆ ಪಂಡ ಕೋಡೆದ ವ್ಲಾಗ್ ಯಾನ್ ಪಂದಿತ್ತೆ ನಿಕ್ಲೆಡ ವ್ಲಾಗ್ ಬೋಡಾ ಬೊಡ್ಚ ಪನ್ಲೇಂದು. ಬಟ್ ಎನ್ನ ಎಸ್ ಎನ್ನ ಎಕ್ಸ್ಪೆಕ್ಟೇಷನ್ ಮೀರ್ದು ಮಸ್ತ್ ಜನ ಹಿಂಗೆ ಕಮೆಂಟ್ ಮಲ್ತು ಪಂಡರು. ಸೊ ಐಕ್ಕೋಸ್ಕರ ಈ ಸಾಂಗ್ ಪಂಡೆ. ಆ್ಯಕ್ಚುಲಿ ಈ ಸಾಂಗ್ ಮಸ್ತ್ ಇಷ್ಟ ಎಂಕ್, ಮಸ್ತ್ ಮೀನಿಂಗ್ಫುಲ್ ಉಂಡಾತ. ಸೊ ಅಂಚಾದು ಇನಿ ವ್ಲಾಗ್ ಪಂಡ ವ್ಲಾಗ್ ದಾಲ ಮಲ್ದು ಜನ ದಾದಿಕ್ ಪಂಡ ಕೋಡೆದ ವೀಡಿಯೋಡು ಯಾನಿಕ್ಲೆಡ ಕೇಂದಿತ್ತೆ ವ್ಲಾಗ್ ಬೋಡಾ ಬೊಡ್ಚ ಅಂದ್. ಪಂಡ ದಿನಾಲ ಡೈಲಿ ಒಂಜೆ ಕಂಟೆಂಟ್ ಇತ್ತುಂಡ. ಸೊ ಎಂಕ್ಲೆ ಟೈಮಿಂಗ್ಸ್ ಆಪುಜಿ ವ್ಲಾಗ್ ಪಾಡ್ರ ಪಂಡ ರೆಸಿಪಿ ಚಾನಲ್ ಉಂಡತೆ. ಸೊ ಪಂಡಿತ್ತೆ ಎಂಕ್ ವ್ಲಾಗ್ ಡಾತು ಇಂಟ್ರೆಸ್ಟ್ ಇಜ್ಜಿ ರೆಸಿಪಿ ಚಾನಲ್ ಪಾಡುವ. ಸೊ ಮಾತಿರ್ಲ ಪಂಡರು ಇಜ್ಜಿ ಇರು ವ್ಲಾಗ್ ಮನ್ಪೊಡೆ ಒಂದು ಮಸ್ತ್ ಜನ ಕಮೆಂಟ್ ಮಲ್ದರು. ಅಂಚಾದ ನೀನಿ ಏರ್ ಪೂರ ಕಮೆಂಟ್ ಮಲ್ದರು ಅಕ್ಲೆನ ಪೂರ ಏನ್ ಕಮೆಂಟ್ ಓದೊಂದುಲ್ಲೆ ಪುದರ್ ಪನೊಂದುಲ್ಲೆ. ಅಂಚನೆ ಕುಡೊಂಜಿ ವಿಷಯ ಎಲ್ಲ ನಿಕ್ಲೆಡ ಪಂಡ್ರ ಉಂಡು ಇಲ್ಲಿ. ಅಂಚನೆ ಅಂಚನೆ ಕುಡೊಂಜಿ ವಿಷಯ ಎಲ್ಲ ನಿಕ್ಲೆಡ ಶೇರ್ ಮನ್ಪೊಡೆ ಯಾನ್. ಸೊ ಮೂಲು ಬೊಡ್ಚಿ ಪಿದೈ ಪೋದು ಶೇರ್ ಮನ್ಪುವೆ ಯಾನ್. ಓಕೆ, ಸೊ ಇನಿ ವ್ಲಾಗ್ ಇಜ್ಜಿಂದು ತೂವಂದೆ ಕುಲ್ಲೊಡ್ಚಿ ಎಂಡು ಮುಟ್ಟಲ ತೂಲೆ ಒಂಜಿ ವಿಷಯ ಪನಿಯರ ಉಂಡು.
ಅಂಚನೆ ಓಕೆ, ಎಂಡ್ ಮುಟಲ ತೂಲೆ. ಸೊ ಇತ್ತೆ ಪಿದೈ ಪೋದು ಪನ್ಪೇನ್ ಮೂಲು ಪಂಡ ಇತ್ತೆ ಒಂತೆ ಪೊರ್ತು ಪಂತಿದ ಬೊಕ ಎನ್ನ ಕುಜಲ ಇಪ್ಪರು ಶುರು ಅನ್ಪಲ್ಲಿ. ಸೈಕೋಸ್ಕರ ಅಡೆಕ್ ಪೋದು ಪನ್ಪೆದಾದ ವಿಷಯ ಅಂದ್. ಅಂಚನೆ ಎಂಕ್ ಮಸ್ತ್ ಜನ ಸಪೋರ್ಟ್ ಮಲ್ತೊಂದುಲ್ಲಾರು, ಮಸ್ತ್ ಪಂಡ ಮಸ್ತ್ ಜನ ಇತ್ನೆಟ ಸಪೋರ್ಟ್ ಮಂತಿನಕ್ಲು ಪರೋಕ್ಷವಾದ ಪ್ರತ್ಯಕ್ಷವಾದಿಲ್ಲ ಪರೋಕ್ಷವಾದಿಲ್ಲ ಪುದರ್ ಪಂಡ್ರ ಪಂಡ ಮಸ್ತ್ ಪುದರ್ ಉಂಡು. ಏರ್ ಪೂರ ಸಪೋರ್ಟ್ ಮಲ್ದರು ನಿಕ್ಲೆ ಮಾತೆರೆಗ್ಲ ಮಸ್ತ್ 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 thanks ಎಂಕ್. ಅದಕ್ಕೆ ಪಂಡ ನಿಕ್ಲೆ ಇಜ್ಜಂದೆ ಯಾನಿಜ್ಜಿ. ಅದಕ್ಕೆ ಪಂಡ ವೀವರ್ಸ್ is important. ಅಂಚನೆ ಫ್ಯಾಮಿಲಿ ಫ್ರೆಂಡ್ಸ್ ಎನ್ನ ಮಸ್ತ್ ಜನ ಸಪೋರ್ಟ್ ಮಲ್ತೊಂದುಲ್ಲಾರು, ಮಾತೆರೆಗ್ಲ thank you so much. So five K celebration ಮನ್ಪೆರೆ ಆಯ್ಜಿ, ತೂಕ ಟೆನ್ ಕೆ ಆಂಡ ಅಪ್ಪಗ ಸೆಲೆಬ್ರೇಷನ್ ಮನ್ಪುವೆ ಯಾನ್. ಕೇಂಡರು ಮಸ್ತ್ ಜನ ದಾನೆ ಫೈವ್ ಕೆ ಸೆಲೆಬ್ರೇಷನ್ ಮನ್ಪೆರೆ ಆಯ್ಜಿಂದು ಮನ್ಪುಗಾಂದಿತ್ತೆ. ಬಟ್ ಸಿಚುವೇಶನ್ ಅಂಚನೆ ಬೋಡತ್ತೆ ನಿಮಕ್ ರಪಕ ರಪಕ ಅಂದ ಅದು ಮನ್ಪೆರೆಲ್ಲ ಆಪುಜಿ. ತೂಕ ದೇವೆರೆತ್ತ ಅಂಡ ಟೆನ್ ಕೆ ಆಂಡ ಮಿನಿ ಅಪ್ಪಗ ಮಿನಿ ಸೆಲೆಬ್ರೇಷನ್ ಮಲ್ಪಗ, ಓಕೆನಾ? ಅಂಚನಿತ್ತೆ ಹಾಯ್ ಪಂಡ್ರ ಉಂಡು. ಬಟ್ ಹಾಯ್ ಪನ್ಪುನೆಕ್ ಒಂಜಿ ವಿಷಯ ಬರೋಡು. ಎನ್ನ ಸಬ್ಸ್ಕ್ರೈಬರ್ ದುಬೈಡ್ ಉಲ್ಲೆರ್ ಸಂತೋಷ್ ಪೊಳಲಿ ಪಂಡ್ ಪೊಳಲಿದಾರ್, ಬಟ್ ಇಪ್ಪುನು ದುಬೈಡ್. ದುಬೈಡ್ ಆರ್ನ ಒಂಜಿ ಬೇಕರಿ ಉಂಡು. ಪಂಡ ನಮ್ಮ ತುಳುನಾಡ್ದಾರ್ ಪೋದು ದುಬೈಡ್ ಬೇಕರಿ ಓಪನ್ ಮಲ್ದೆರ್. ಸೊ ನಿಕ್ಲು ಆಲ್ಮೋಸ್ಟ್ ಎನ್ನ ವೀವರ್ಸ್ ದುಬೈಡ್ಲ ಉಲ್ಲಾರ್, ಕೆಲವರು ಮೆಸೇಜ್ ಮಲ್ಪಾರು, ಕಮೆಂಟ್ ಮಲ್ತ ಪಂದಿತ್ತಾರೆ ಅಪ್ಪಗ ಪೂರ ದುಬೈಂದ್. ಸೊ ನಿಕ್ಲೆ ಪೂರ ಒಂಜಿ ಹೆಲ್ಪ್ಫುಲ್ ಅವು ಯಾನ್ ಪನ್ಪಿನ ವಿಷಯ. ದುಬೈದ ಶಾರ್ಜಾಡ್ ಅರ್ನ ಬೇಕರಿ ಉಂಡು. ಸೊ ತುಳುನಾಡ್ದಕ್ಲೆ ಏರ್ ಪೂರ ಪೋದು ದುಬೈ ಶಾರ್ಜಾ ಅಂಚ ಪೂರ ಉಲ್ಲರು, ನಿಕ್ಲೆಗ್ ಈ ವಿಡಿಯೋ ಹೆಲ್ಪ್ಫುಲ್ ಅವು. ಸೊ ಆ ರೈತ ಬಗ್ಗೆ ಫುಲ್ ಪಂತೇರು, ವಿಡಿಯೋ ಎಲ್ಲ ಕಡ್ಪುಡ್ದೇರು. ಸೊ ಯಾನ್ ನಿಕ್ಲೆ ಪಾಡುವೆ. ಸೊ ತುಳುನಾಡ್ದಾರ್ ಪೋದು ದುಬೈಗ್ ಪೋದು ಅವಲೊಂಜಿ ಬೇಕರಿ ಓಪನ್ ಮನ್ಪುಲ ಪಂಡ ಮಸ್ತ್ ಖುಷಿತ್ತ ವಿಷಯ. ಅವಲ ನಮ್ಮ ದುಬೈಡ್ ಪೂರ ಮಸ್ತ್ ತುಳುನಾಡ್ದಕ್ಲು ಉಲ್ಲರು. ಅಲ್ಪ ನಮಕ್ ಎಂಕ್ಲೆಗ್ ಊರುಡು ತಿಕ್ಕುನ ತಿಂಡಿ ಆವಡ್ ಪೂರ ಎಂಕ್ಲೆಗ್ ಅಲ್ಪ ಟೇಸ್ಟ್ ಮನ್ಪೆರೆ ಆಪುಜಿ. ಅಲ್ತ ಫುಡ್ ಒಂಥರ ಚೇಂಜ್ ಇಪ್ಪುಂಡು. ಸೊ ನಮ್ಮ ಊರ್ದ ತಿಂಡಿಲೇನ್ ಪೂರ ಮಸ್ತ್ ಮಿಸ್ ಮಲ್ತೊನ್ಮ. ಸೊ ಅಕ್ಲೆಗ್ ಈ ವಿಡಿಯೋ ಮಸ್ತ್ ಹೆಲ್ಪ್ಫುಲ್ ಆವು. ದುಬೈದ ಕೈತಲ್ ಪೂರ ಇಪ್ಪುನಕ್ಲು ಖಂಡಿತ ಸಂತೋಷ್ ಆರ್ನ ಬೇಕರಿಗ್ ಪೋಲೆ ಪೋದು ಅಲ್ಪ ನಿಕ್ಲೆಗ್ ಊರುಡು ಇಂಚ ತಿಕ್ಕುಂಡು ಅಂಚನೆ ಸೇಮ್ ಟೇಸ್ಟೆಡ್ ಬೇಕರಿ ಐಟಮ್ಸ್ ಆವಡು ಕೇಕ್ ಆವಡು ಫುಲ್ ಒಂಜಿ ಉಂಡು ಒಂಜಿ ಇಜ್ಜಿಂದಿಜ್ಜಿ ಫುಲ್ ಉಂಡು. ಸೊ ಐತ ಬಗ್ಗೆ ಆರೆ ಒಂಜಿ ವಿಡಿಯೋ ಮಲ್ತ್ ಕಡ್ಪುಡ್ದೆರೆ ಕೈ ನಿಕ್ಲೆಗ್ ಯಾನ್ ತೋಜಾವೊಂದಿಲ್ಲ. ಸೊ ಎನ್ನ ಹಿಡ್ದು ಆರ್ ಪಂಡನ ಅವು ಪಂಡ ಆರ್ನ ಬೇಕರಿ. ಸೊ ಆರ್ ಪಂಡನ ಚೂರು ಪ್ರಾಮುಖ್ಯತೆ ಜಾಸ್ತಿ ಪಂಡ ಯಾನ್ ಪೋದು ತೂತು ಜತೆ. ಸೊ ಅಂಚಾದ್ ನಿಕ್ಲೆಗ್ ಆರ್ ಪಂತಿನ ವಿಡಿಯೋಲ ಪಾಡುವೆ. ಅಂಚನೆ ಆರ್ನ ಪಂಡ ಅಲ್ಪ ದೆತ್ತೊಂದಿನ ದುಬೈಡೆ ಇಪ್ಪುನ ಪ್ರಗತಿ ಶೆಟ್ಟಿ ಇಂದುಲ್ಲೆರ್. ಸೊ ಆರ್ಲ ಆರ್ನ ಶಾಪ್ಗು ಬೇಕರಿಗ್ ವಿಸಿಟ್ ಕೊರ್ದು ಅಲ್ತ ಐಟಮ್ಸ್ ಪೂರ ದೆತ್ತೊಂದೆರ್ಗೆ ತಿಂಡಿನ ಪೂರ ಐತ ಬಗ್ಗೆ ಆರು ಪಂತೆರ್ ಐನ್ಲ ಪಾಡೊಂದುಲ್ಲೆ. ಸೊ ಕೆಲವು ತಿಂಡಿದ ಕೇಕ್ದ ಪೂರ ಪಿಕ್ಚರ್ಸ್ ಉಂಡು, ಐನ್ಲ ನಿಕ್ಲೆಗ್ ತೋಜ್ಪಾವೊಂದುಲ್ಲೆ. ಸೊ ಐನ್ ತೂದ್ ಬನ್ನಿ.
ಮಾತೆರೆಲ ಸೊಲ್ಮೆಲು. ದುಬೈಡ್ ಅಂಚನೆ ಯು ಎ ಏರ್ ಮಾತ ಉಲ್ಲೆರ ನಮ್ಮ ಸಾರ್ಜಡ್ ಅಂಚಿನ ಎಡ್ನೋ ಪೆಟ್ರೋಲ್ ಪಂಪ್ ಎದುರುಡು ಒಂಜಿ ಬೇಕರಿ ಓಪನ್ ಆತನ ಊರ್ದಾಕ್ಲನೆ, ಸ್ಪೆಷಲಿ ಕುಡ್ಲದಕ್ಲೆ ತಯಾರು ಮಲ್ತಿನಂಚಿನ ಒಂಜಿ ಬೇಕರಿ. ಖಂಡಿತವಾಗ್ಲೂ ನಿಕ್ಲೆಗ್ ಇಷ್ಟ ಆಪುಂಡು. ಮುಲ್ಪ ಏರ್ ಮಾತ ಉಲ್ಲೇರ ನಮ್ಮ ಊರ್ದಕ್ಲನ ವಿಶೇಷವಾದ ಕುಡ್ಲದಕ್ಲೆ ತಯಾರು ಮಲ್ತಿನಂಚಿನ ಫ್ಯಾಮಿಲಿ ಫುಡ್ ಸ್ವೀಟ್ಸ್ ಕನ್ಫೆಕ್ಷನ್ ಪನ್ಪಿನ ಬೇಕರಿ ಓಪನ್ ಆತನ. ನಿಕ್ಲೆಗ್ ಬೋಡಾಪಿನ ಕೇಕ್, ಪೇಸ್ಟ್ರಿ, ಪಾ ಸ್ನ್ಯಾಕ್ಸ್ ಐಟಮ್ಸ್, ಪಫ್ಸ್, ಊರ್ದ chicken puffs, egg puffs, veg puffs, ಅಂಚನೆ ಖಾರಗಡ್ಡಿ, ಚಕ್ಕುಲಿ, ತುಕುಡಿ ಪೂರಾ ವಿದ್ಯ ಮಾತಾ ಟೈಪ್ದಲ್ಲ ಫುಡ್ ಎಲ್ಲ ಮುಲ್ಪ ತಿಕ್ಕುಂಡು. ಕರೆಕ್ಟ್ ಕೇಕ್ಸ್ ಆ ಪೇಸ್ಟ್ರಿ ಅದಕ್ಕೂ ಅಂಚನೆ ಸ್ನ್ಯಾಕ್ಸ್ ಐಟಮ್ಸ್, ಪಫ್ಸ್, ಅಂಚನೆ ಖಾರಗಡ್ಡಿ, ಚಕ್ಕುಲಿ, ತುಕುಡಿ, ಎಳ್ಳುಂಡೆ ಪೂರ ನಾನಾ ವಿಧದ ಊರು ತಿಕ್ಕುನ ತಿಂಡಿ ಖಂಡಿತವಾಗ್ಲೂ ಮೂಲು ತಿಕ್ಕುಂಡು. ವರ ಭೇಟಿ ಕೊರ್.
ನಮಕಿತ್ತ ಏಪಲ ಶಾರ್ಜಡ್ ಊರುದ ತೆನಸು ತಿನೊಡೊಂದು ಪನ್ನಾಗ ಫಸ್ಟ್ ನೆನಪಾಪಿನಿ family food and sweets confectionery shop. ದಾಯೆ ಮುಲ್ತ ಪ್ರತಿಯೊಂಜಿ ಫುಡ್ಲ ಪಕ್ಕ ಊರುದ ಬೇಕರಿಡ್ ತಿಕ್ಕುಲೆಕನೆ ಉಪ್ಪುಂಡು. ಅಂಚನೆ ಪೂರ ಐಟಮ್ಲ ತಿಕ್ಕುಂಡು ನಮಕ್ ಬೋಡಾಯಿನಂಚಿನ. ಯಾನ್ ಮುರನ್ ಪೋದಿತ್ತ ಬನ್ನಗ ಮಸ್ತ್ ತಿನ್ರ ಪತೊಂಬತ್ತಿತ್ತ. ಐನ್ ಎನ್ನ ಇಲ್ಲಗ್ ಬತ್ತಿನ ನೇಬರ್ ನೊಟ್ಟಿಗೆ ಶೇರ್ ಮಲ್ಪುನಗ ಆರ್ ಕೇನೊಂದುಲ್ಲೆರ್, ಊರುಡ್ದು ಏರಾಂಡಲ ಬತ್ತೆರ್ ಆಕುಲ್ ಪತೊಂಬತ್ತಿನ. ದಾಯೆ ಆತ್ ಪಕ್ಕ ಊರುದ ಲೋಕಲ್ ತಿಂಡ್ರದ ಟೇಸ್ಟ್ ಉಂಡು. ಚಕ್ಕುಲಿ ಬೊಕ ತುಕುಡಿ ಮಿಕ್ಸರ್ ಅವಿನ್ ಪೂರ ತಿಂದ ನಮ ತಿನೊಂದೇ ಪೋಪ, ಆತ್ ಎಡ್ಡೆಡ್ ಮಲ್ದೆರ್. ಅಂಚನೆ ಕೇಕ್ ಯಾನ್ ಟೇಸ್ಟ್ ಮಲ್ಲಿಜಿ, ಬಟ್ ಮಸ್ತ್ ಶೋಕು ಡೆಲಿಷಿಯಸ್ ಆದ್ ಪ್ರೆಸೆಂಟೇಶನ್ ಲ ಇತ್ತುಂಡು. ತೂನಗಲ ಆಸೆ ಆಪಿಲೆಕ ಇತ್ತುಂಡು. ಪ್ರತಿಯೊಂಜಿಲ ಅಂಚನೆ ಫುಡ್ನು ಪ್ರೆಸೆಂಟ್ ಮಲ್ಪುನ ರೀತಿ ಆವಡ್, ಐನ್ ಅರೇಂಜ್ ಮಲ್ದಿನ ರೀತಿ ಆವಡ್, ನಮಕ್ ಕೊರ್ಪಿನ ರೀತಿ ಆವಡ್, ಪ್ರತಿಯೊಂಜಿ ಮಸ್ತ್ ಪರ್ಫೆಕ್ಷನ್ ಉಂಡು. ಸ್ಟಾಫ್ ನಕುಲಾತೆ ಮಸ್ತ್ ಎಡ್ಡೆಡ್ ನಮನ್ ಟ್ರೀಟ್ ಮನ್ಪುವೆರ್. ಯಾನ್ ಮುಲ್ಪ ನಮಕ್ ಊರುದ ಫುಡ್ ಅವೈಲೇಬಲ್ ಮಲ್ಪುನಂಚೆನೆ ಮಲ್ತಿನೇಕ್ ಯಾನ್ ಅಕ್ಲೆಗ್ thanks ಪನೊಂದುಲ್ಲೆ.
ಅಂಚನೆ Lakshmi vrundavan ಪನ್ಪಿನ ಒಂಜಿ ಯೂಟ್ಯೂಬ್ ಚಾನಲ್ನ ಮಾತೆರ್ಲ ಸಬ್ಸ್ಕ್ರೈಬ್ ಮಲ್ಪಲೆ, ಅರೆ ಲೈಕ್ ಮಲ್ಪಲೆ, ಅವೆನ್ ಶೇರ್ ಮಲ್ಪಲೆ. ಬಾರಿ ಎಡ್ಡೆ ರೀತಿದ ಒಂಜಿ ಹಲ್ಲಿದ ಒಂಜಿ ನ್ಯಾಚುರಲ್ ಆದ್ ಐಟ್ ವಿಡಿಯೋ ಬರೊಂದುಪ್ಪುಂಡು. ಯಾನ್ ದುಬೈಡ್ ಮಸ್ತ್ ಇಷ್ಟ ಮಲ್ತದು ಡೈಲಿ ವ್ಲಾಗ್ಸ್ ಅರೆ ತೂಪೆ. ಅಂಚನೆ ನಿಕುಲ್ನ ಮಾತೆರ್ಲ ಅರೆ ಸಪೋರ್ಟ್ ಮಲ್ಪಲೆ. Thank you.
ತೂಯರತ್ತ ವೀಡಿಯೋಸ್ ಪೂರ ನಿಕ್ಲೆಗ್ ಹೆಲ್ಪ್ಫುಲ್ ಆವುಂದು ಎನ್ನುವೆ. ಏರ್ ಪೂರ ದುಬೈದ ಆಸುಪಾಸುಡು ಪೂರ ಉಲ್ಲರು, ಸೊ ಪ್ಲೀಸ್ ಪೋದು ಅರ್ನ ಬೇಕರಿಗೆ ವಿಸಿಟ್ ಕೊರ್ಲೆ. ವಿಸಿಟ್ ಕೊರ್ದು ದಾದ ಬೋಡ ದೆತ್ತೊಂದು ದೆತ್ತೊಂದು ಬೊಕ ಎಂಕ್ ಒಂಜಿ ಕಮೆಂಟ್ ಮಲ್ತ್ ಪನ್ಲೆ, ಬೋದಿತ್ತು ಇಂಚ ಪೂರ ದೆತ್ತೊಂಡ ಎಂಚ ಉಂಡು. ಸೊ ಎಂಕಂತ ಮಸ್ತ್ ಖುಷಿ ಆಂಡ್ ಊರುಡ್ದು ಪೋದು ಅವ್ಲು ಪೋದು ಒಂಜಿ ಬೇಕರಿ ಓಪನ್ ಮಲ್ಪುನ ಪಂಡ ಎಲ್ಯ ವಿಷಯ ಅತ್ತತೆ. ಸೊ ಎಂಕಂತ ಮಸ್ತ್ ಖುಷಿ ಆಂಡ್. ಅಂಚನೆ ಎನ್ನ ಚಾನಲ್ದ ಬಗ್ಗೆ ಎಲ್ಲ ಪಂಡೇರು. So thank you so much Santosh ಅಣ್ಣ, ಇರೆಗ್ ಮಸ್ತ್ ಖುಷಿ ಆಂಡ್ ಎಂಕ್. ಅವ್ಲು ಇರ್ನ ಬೇಕರಿ ಫುಲ್ ಹಿಟ್ ಆವಡ್. ಸೊ ಮಾತೆರ್ಲ ಇರ್ನ ಬೇಕರಿಗೆ ಬರ್ಪಿಲೆಕ್ಕ ಆವಡ್. ಆಯ್ನಾತು ನಮ್ಮ ತುಳುನಾಡದ ಜನಕ್ಲು ಏರ್ ಪೂರ ದುಬೈಡ್ ಉಲ್ಲರು ಪ್ಲೀಸ್ ಪೋದು ಅರ್ನ ಬೇಕರಿಗೆ ವಿಸಿಟ್ ಕೊರ್ಲೆ ಕೇನ್ವೆ. ಅಂಚನೆ ಹಾಯ್ ಪಂಡ್ರೆ ಇತ್ತಂಡ ಹಾಯ್ ಪನ್ಪುನೆಟ್ಟುಗು ಕೋಡೆದ ವ್ಲಾಗ್ ಡ್ಯಾನ್ ಪಂಡಿತ್ತೆ ಎಂಕ್ ಪಂಡ ವ್ಲಾಗ್ ಬೋಡೆನ ಬೊಡ್ಚ ಪನ್ಲೆ ಎಂಕ್ ಕಮೆಂಟ್ ಮಲ್ತ್ ಪಂಡ ಎಂಕ್ ಡೈಲಿ ಎನ್ನ ರುಟೀನ್ ಒಂಜೇ ಲೆಕ್ಕ ಇಪ್ಪುಂಡು ಆಲ್ಮೋಸ್ಟ್. ಪಂಡ ಯಾನ್ ಪಿದಾಯಿ ಪೂರ ಪೋಪುಜಿ, ಯಾನ್ ಡೈರೆಕ್ಟ್ ಪನೊಂದುಲ್ಲೆ, ನಾನು ಪಿದಾಯಿ ಪೂರ ಪೋಪುನ ಕಡಿಮೆ, ಅಪರೂಪಗ್ ಪೋಪುನು. ಸೊ ಎನ್ನ ಡೈಲಿ ವ್ಲಾಗ್ ಒಂಜೇ ರುಟೀನ್ ಇಪ್ಪುಂಡು. ಸೊ ಐನ್ <laughs> ತೋಜಾವಡ ಬಟ್ ಮಸ್ತ್ ಜನ ಕಮೆಂಟ್ ಮಲ್ತ್ ಪಂಡರು ಇಜ್ಜಿ ಇರ್ ಡೈಲಿ ಮಲ್ಪುನ ಬೇಲೆ ಮಲ್ತನಲ್ಲ ಅವು ವ್ಲಾಗ್ ಪಾಡೋಡೆ ಇಂದು. ಸೊ ಯಾನ್ ಎಕ್ಸ್ಪೆಕ್ಟ್ ಮಲ್ದಿಜ್ಜಾಂಡ್ ಅವೆಡ್ದಿಲ್ಲ ಜಾಸ್ತಿ ಜನ ಕಮೆಂಟ್ ಮಲ್ತ ಪಂತರು. ಸೊ ವ್ಲಾಗ್ ಬುಡೊಡ್ಚಕ್ಕ ಮನ್ಪ್ಲೆ ಏತ್ ಆಪುಂಡು ಆತ್ ಮನ್ಪ್ಲೆ ಖುಷಿ ಆಪುಂಡು ಎಂಕ್ಲೆಗ್ ಉಂದು. ಸೊ ಅಕ್ಲ ಪೂರ ಕಮೆಂಟ್ ಏರ್ ಪೂರ ನಿಕ್ಲೆ ಕಮೆಂಟ್ ಮಲ್ದಾರ ಅಕ್ಲನವರ ಪುದರ್ ಪನ್ಪೇನು. ಆಕ್ಚುಲಿ ಎಂಕ್ ಮಸ್ತ್ ಖುಷಿ ಆಂಡ್. ಎಕ್ಸ್ಪೆಕ್ಟ್ ಮಲ್ತಿಜ್ಜಂಡ್ ಏತ್ ಜನ ಕಮೆಂಟ್ ಮಲ್ತ್ ಪನ್ಪರು, ಈತ್ ಜನ ಎನ್ನ ವೀಡಿಯೋಸ್ ಲೈಕ್ ಮಲ್ಪರು. ಸೊ ದಾದಕ್ ಪಂಡ ಇತ್ತೆ ಆಲ್ಮೋಸ್ಟ್ ಉಂಡತಿ ಜನಕ್ಲೆಗ್ ಸಿಂಪ್ಲಿಸಿಟಿ ಆತು ಕೆಲವರಿಗೆ ಇಷ್ಟ ಆಪುಂಡು, ಇಷ್ಟ ಆಪುಜಿ ನಿಜ. ಬಟ್ ಒಂಥರ ಪಿದೈ ಪೋಪುನ ತಿರ್ಗುನ ಅಂಚ ಪೂರ ಇತ್ತಿನ ಆಲ್ಮೋಸ್ಟ್ ಜನರಿಗೆ ಆಲ್ಮೋಸ್ಟ್ ಇಷ್ಟ ಆಪುನ ಅಂಚಿನವೇ ಪಂಡ ದಿನಾಲ ಚೇಂಜ್ ಚೇಂಜ್ ಇಪ್ಪೊಡುಂದು. ಸೊ ಆಂಡಲ ನಮ್ಮ ತುಳುನಾಡ್ದ ಜನಕ್ಲೆನ ವ್ಲಾಗನ್ ಇತ್ತು ಇಷ್ಟ ಮಲ್ತೊಂದುಲ್ಲಾರು, ಲೈಕ್ ಮಲ್ತೊಂದುಲ್ಲಾರು. ಸೊ ಮಸ್ತ್ ಖುಷಿ ಆಂಡ್ ಎಂಕ್. ಆ್ಯಕ್ಚುಲಿ ಎಂಕ್ ಕೋಡೆ ಕೆಲವೊಂಜಿ ಕಮೆಂಟ್ ಓದಿನಾಗ ಒಂಥರ ಫೀಲ್ ಆಂಡದು, ಅದಕ್ಕೆ ಒಂಜಿ ಒಂಚೂರು ಎಮೋಷನಲ್, ಮಸ್ತ್ ಎಮೋಷನಲ್ ಯಾನು. ಒಂಚೂರು ಖುಷಿ ಆಂಡಲ್ಲ ಅವು ಕಣ್ಣಿಡ್ ನೀರು ಬರ್ಪುಂಡು ಅಂಚಿನ ಒಂಜಿ ಕ್ಯಾರೆಕ್ಟರ್ನ. ಬಟ್ ಇತ್ತೆ ಆತದಾಲ ಇಜ್ಜಿ, ಬಟ್ ಓಕೆ, ಬಟ್ ಮಸ್ತ್ ಖುಷಿ ಆಗ್ತದೆ ನಿಕ್ಲ ಕಮೆಂಟ್ ತೂದು ಎಂಕ್ ಮಸ್ತ್ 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 ಖುಷಿ ಆಂಡ್. ಸೊ ಏತ್ ಜನ ಸಪೋರ್ಟ್ ಮಲ್ತೊಂದುಲ್ಲಾರ್ ಪಂಡ ಪಂಡ್ರ ಸಾಧ್ಯ ಇಜ್ಜಿ. ಸೊ ನಿಕ್ಲ ಪೂರ ಅವರ ಕಮೆಂಟ್ ಓದ್ವೆ, ಐಕುದು ಒಂಜಿ ಹಾಯ್ ಪನೊನ್ವೆ ಯಾನ್. ಓಕೆ, ಪ್ರವೀಣ್ ಪ್ರವೀಣ್ ಪನ್ಪುನಾರು ಹಾಯ್ ಅಕ್ಕ, ಹನಿಡ ಕೃಷ್ಣಡ ಹಾಯ್ ಪನ್ಪಲೆ, ಬೊಕ ಪೂವ ಪಣ್ಣಡ ಯೋಗಿತಕ್ಕಗ ಅಡಿಗೆ ಮಲ್ತು ಕೊರ್ರ ಪನ್ಲೆ, ಯಾನ್ ಪ್ರವೀಣ್ ಕಡಂಬು ಒಂದು ಪಂತೇರು. ಪಂಡೆ ಯಾನ್ ಯೋಗಿತಕ್ಕಡೆ ಕಡೆ ಇಂಚ ಇಂಚಿರೆ ಕಮೆಂಟ್ ಮಲ್ದೇರಿಂದ. ಆಲ್ಮೋಸ್ಟ್ ಯೋಗಿತಕ್ಕನ ಮಸ್ತ್ ಜನಕ್ಕೆ ಏನೊಂದಿಲ್ಲ ಅರ್ಡ ಪಂತೆ ನನಗೆ ಪಂಡಲ ಅರ್ಡ ಪೂದ್ ಪಾತಿರ್ಪವೆ ಯಾನ್. ಸೊ ಬಟ್ ಹನಿಲ ಕೃಷ್ಣಲ ಇಜ್ಜೆರೆ, ಕೃಷ್ಣ ಜೈದೆ ಹನಿ ಸ್ಕೂಲ್ ಪೋತಲು. ಸೊ ಅಕ್ಲನ್ ಲೆಕ್ಕಡ್ ಯಾನೇ ಇರೆಗ್ ಹಾಯ್ ಪನೊಂದುಲ್ಲೆ Praveen, thank you so much comment ಮಲ್ತಿನೇಕ್. ಅಂಚನೆ ನಿಖಿತಾ ಆಚಾರ್ಯ ಕೃಷ್ಣ ಬಾಬುಡ ಹಾಯ್ ಮನ್ಪೆಲೆ ಪಂತಿರು. ಕೃಷ್ಣಡ ಹಾಯ್ ಮನ್ಪೋಲಿ, ಬಟ್ ಹಾಯ್ ಮನಸ್ಸಿತ್ತಿನ ಮಾತ್ರ ಮನ್ಪು, ನಿಜನ ಹಾಯ್ ಮಲ್ಪೋಜೆ ಪೊಕ್ಕಡ ದಾಯಗಾಗಿ ಇಷ್ಟ ಮಲ್ಪುನೊಂದು ಯಾನೈತೆ ಲೆಕ್ಕಜ್ಜಿ ನಿದ್ರೆಡುಲ್ಲೆ. ಸೊ ಆಯ್ನ ಲೆಕ್ಕಡೆ ಯಾನೆ ಹಾಯ್ ಮಲ್ತೊಂದುಲ್ಲೆ. ಹಾಯ್ ನಿಖಿತಾ. ಅಂಚನೆ ಪ್ರೀತಿ ಆಚಾರ್ಯ ಕೃಷ್ಣಡ ಬುಕ್ಕ ಹನಿಡ ಜೋಕ್ಲೆಡನೆ ಜಾಸ್ತಿ ಹಾಯ್ ಪನ್ಪೆರ್ ಇಪ್ಪುನು, ಬಟ್ ಅಕ್ಲೆ ತಿಕ್ಕುಜೆರ್ ನಿಕ್ಲೆ ಗೊತ್ತುನತ ಕೃಷ್ಣ ಹಠ ಮಲ್ತನ ಹಠ ಮಲ್ತ ಇಪ್ಪು. ಸೊ ಸಾರಿ ಮಾತ್ರೆಗ್ಲ ಸಾರಿ, ಅಕ್ಲ ಬದಲು ಯಾನೆ ಹಾಯ್ ಪನೊಂದುಲ್ಲೆ. ಹಾಯ್ ಪ್ರೀತಿ. ಅಂಚನೆ ಕಂಪ ಪನ್ಪುನಾರ್ಲ ಕಮೆಂಟ್ ಮಲ್ತೊಂದು ಇಪ್ಪುರು, ಆರ್ಲ ಡೈಲಿ ಕಮೆಂಟ್ ಮಲ್ಪೆರ್. ಕೃಷ್ಣಡ ಅರೆ ಕೃಷ್ಣ ಪಂಡ ಮಸ್ತ್ ಇಷ್ಟ, ಸೊ ಕೃಷ್ಣಡ ಹಾಯ್ ಪನ್ಪೇರ ಪಂತೇರು. ಸೊ ಕಂಪ ಬೇಜಾರು ಮಾಡ್ಕೊಳ್ಬೇಡಿ, ನೀವು ಕನ್ನಡದಲ್ಲಿ ಕಮೆಂಟ್ ಮಾಡಿದ್ದೀರಾ, ಸೊ ನಾ ಕನ್ನಡದಲ್ಲಿ ನಿಮಗೆ ಹಾಯ್ ಹಾಯ್ ನಮಸ್ತೆ. ನಿಮಗೆ ಕೃಷ್ಣ ಹಾಯ್ ಮಾಡಿಲ್ಲ ಅಂತ ಬೇಜಾರು ಮಾಡ್ಕೊಂಬೇಡಿ. Thank you ನಿಮ್ಮ ಸಪೋರ್ಟ್ಗೆ. ಅಂಚನೆ ಅಂಕಿತಾ ಅಕ್ಷತ ಹನಿಡ ಹಾಯ್ ಪನ್ಪೇರ ಪಂತೇರು, ಹನಿಡ ಹಾಯ್ ಪನ್ಪೇರ ಪಂತೇರು. ಹನಿ ಇಜ್ಜಲ್ ಸ್ಕೂಲ್ ಪೋತಲ್. ಸೊ ಎನ್ನ ಕೃಷ್ಣನ ಲೆಕ್ಕಡ್ಲ ಹನಿನ ಲೆಕ್ಕಡ್ಲ ಮಾತೆರೆಗ್ಲ ಹಾಯ್ ಹಾಯ್. ಅಂಚನೆ ಕೋಡೆ ಏರ್ ಪೂರ ಕಮೆಂಟ್ ಮಲ್ದರ ಅಕ್ಲ ಪೂರ ಅವರ ಉದರ್ ಪನೊಂದು ಪೊಪ್ಪೇನ. ಸ್ಯಾನ್ ಆರ್ಟ್ಸ್ ಅಂದುಂಡು ಹಾಯಕ್ಕ ವ್ಲಾಗ್ ಬುಡೊರ್ಚಿ ಪಂಚರ ಬೊಕ ಭಗವದ್ಗೀತೆ ಲಿಂಕ್ ಕೇಂದ್ರ ಎಂಕ್ ಆಕ್ಚುಲಿ ಖುಷಿಯಾಯಿನ ವಿಷಯ ಪಂಡ ಭಗವದ್ಗೀತೆ ರಡ್ಡ್ ಮೂರು ಜನ ಕೇಂದ್ರ ಭಗವದ್ಗೀತೆ ಲಿಂಕ್ ಅಡ್ಪುಡ್ಲೇಂದು. ಸೊ ನಿಕ್ಲೆಗ್ ಕೃಷ್ಣ ದೇವರ ಎಡ್ಡೆ ಮಲ್ಪಡು ಪ್ಲೀಸ್. ಏರ್ಲ ಅರ್ಧಡ್ ಆ ಕ್ಲಾಸ್ ತುಪ್ಪುನೇನು ಬುಡ್ಚಿ. ಅದಕ್ಕೆ ಮೇಡ ಫಸ್ಟಿಗೆ ಆಲ್ಮೋಸ್ಟ್ ಸತ್ಯ ಪನ್ಪೆ ಮಾತ್ರೆಗ್ಲ ಬೋರ್ ಆಪುಂಡೆ ಕೇನಾಗ. ನಾವು ಅಂಚನೆ ನಂಕ್ಲೆಗ್ ದೇವರನ ಬಗ್ಗೆ ಕೇನ್ನ ಬಣ್ಣ ಬೋರ್ ಬೋರ್ ಆಪುಂಡೆ. ಅದಕ್ಕೆ ಪಂಡ ಎಂಕ್ಲೆ ಪೋದು ಒಂಜಿ ದೇವಸ್ಥಾನಕ್ಕೆ ಪೋದು ಮುಜಿ ಸುತ್ತು ಬತ್ತದು ಒಂಜಿ ಕುಂಕುಮ ತಂದು ಪ್ರಸಾದ ತಂದು ಬತ್ತು ಬುಡ್ಪ. ಎಂಕ್ಲೆ ಗೊತ್ತಿಪ್ಪುನ ಈತೆ. ಬಟ್ ದೇವರನ ಬಗ್ಗೆ ತೆರಿಯೋನ್ಗ ಪಂಡ ಖಂಡಿತ ಟೈಮ್ ಇಪ್ಪುಜಿ, ಅವು ಬೋರ್ಲ ಆಪುಂಡು, ಅವು ಹಂಡ್ರೆಡ್ ಪರ್ಸೆಂಟ್ ಆಪುಂಡು ಏರೆಗ್ಲ. ಸೊ ಅಂಚಾದ್ ಪನೊಂದುಲ್ಲೆ ಫಸ್ಟ್ ಪದಿನೆಣ್ಮ ಚಾಪ್ಟರ್ ಉಂಡಾಯ್ತು. ಪ್ಲೀಸ್ ಒಂಜಿ ವಿಡಿಯೋ ತೂದು ಬೊಕ ಸ್ಕಿಪ್ ಮಲ್ಪೊಡ್ಚಿ, ಪದಿನೆಣ್ಮ ವಿಡಿಯೋಲ ತೂಲೆ, ಪದಿನೆಣ್ಮ ಅಧ್ಯಾಯ ಎಲ್ಲ ತೂಲೆ, ಬೊಕ್ಕ ನಿಕ್ಲೆ ಪನ್ಪರ್ ಅಂದಕ್ಕ ಇರ್ ಪಣ್ಣ ಸತ್ಯ ಈರ್ನೆಡ್ದವರ ಮಸ್ತ್ ಹೆಲ್ಪ್ ಆಂಡ್. So almost thank you so much. ಏರ್ಪುರ ಭಗವದ್ಗೀತೆ link ಕೇಂಡರು. ಸೊ ನಿಕ್ಲೆಗ್ ಕೃಷ್ಣ ದೇವರ ಎಡ್ಡೆ ಮಲ್ಪಡು ಆಯ್ನತ್ ಬೇಗ ನಿಕುಲ ಕೃಷ್ಣ ದೇವರ ನಡೆ ಪಣ ಕೃಷ್ಣ ನಮ್ಮ ಸೈತಿ ಬೊಕ್ಕ ಭಗವಂತನ ಪಾದ ಸೇರುವ. ಸೊ ಇಜ್ಜಿನ ನೆಕ್ಸ್ಟ್ ಜನ್ಮ ತಿಕ್ಕೊಂಡು ಅವು ಪಂಡ್ರ ಪೋಣ ಮಸ್ತ್ ಉಂಡು. ದೇವರ ಎಡ್ಡೆ ಮಲ್ಪಡು. ಮಾತೆರ್ಲ ಭಗವದ್ಗೀತೆ ಕ್ಲಾಸ್ ಕೇನ್ಲೆ ಲಿಂಕ್ ದೆತ್ತೊಂದು ನಕ್ಲು ಅಂಚನೆ ಮಾತೆರೆಗ್ಲ ಶೇರ್ ಮನ್ಪುಲೆ. ಓಕೆ, ನೆಕ್ಸ್ಟ್ ಗಾನ್ವಿ ಶೆಟ್ಟಿ ಆರು ತೀರ್ಥಹಳ್ಳಿದಾರು. ಏರ್ನ ವ್ಲಾಗ್ಲ ತೂಪುಜೆರ್ಗೆ ಎನ್ನ ವರ್ತಿನವೇ ವ್ಲಾಗ್ ತೂಪನಾಗೆ ಅದನ್ನ ಮಸ್ತ್ ಇಷ್ಟ ಅಂಡ ನ್ಯಾಚುರಲ್ ಆದಿಪ್ಪುಂಡು ಒಂದು ಪಂತೇರು. ಸೊ ಇಂಕ್ಲ ಎಲ್ಲಿಯ ಸಬ್ಸ್ಕ್ರೈಬರ್ ಕಿನ್ಯ ಸಬ್ಸ್ಕ್ರೈಬರ್ ಅನ್ನ ಅಕ್ಕ ವ್ಲಾಗ್ ಬೇಕು ಸ್ಟಾಪ್ ಮಾಡಬೇಡಿ ಪಂತೀರಿ. ಆ್ಯಕ್ಚುಲಿ ಯಾರು ತೀರ್ಥಹಳ್ಳಿ ಡಿಪ್ಪುನ ಅಕ್ಲ ಅಮ್ಮ ತುಳುತಾರ್ಗೆ ಮಕ್ಳು ಪೂರ ಕನ್ನಡ ಪಾತೆರ್ನ ಒಂದೊಂತೆ ತುಳು ಗೊತ್ತುಂಗೆ. ಸೊ ಐಕ್ಕೋಸ್ಕರ ಏನೋ ವ್ಲಾಗ್ ತೂವೊಂದಿಪ್ಪೇರಾರು. Thank you Gaana, thank you so much. ಯಾನಾರೇನು ಗಾನ ಅಂದಲಿಪ್ಪುನ. ಸೊ ಭರತ್ ಹಾಯ್ ಕೃಷ್ಣ ಹಾಯ್ ಹನಿ ಎನ್ನ ಏಪಲ ಫಸ್ಟ್ ಕಮೆಂಟ್ ಮಲ್ಪುನ ಆರ್ನ ವೆಯ್ಟ್ ಹೊರ ಹೊರ ಆರ್ನ ಫಸ್ಟ್ ಕಮೆಂಟ್ ಆಪುಜಿದ ಅದಕ್ಕೆ ಮಣ್ಣ ಮಸ್ತ್ ವೆಯ್ಟ್ ಮಲ್ತೊಂದಿಪ್ಪೇರು ಫಸ್ಟ್ ಕಮೆಂಟ್ ಪಾಡ್ದು ಬಿಡ್ಪೇರು. ಅಂಚನೆ ರಚ್ಚು ಪೂಜಾರಿ ವ್ಲಾಗ್ ಪಾಡ್ಲೆ ಡೈಲಿ ಸಿಸ್ ಪಂತೀರು. Thank you Rachchu. ಅಂಚನೆ Santosh Polali beautiful vlog Shruti ma'am daily vlog ಮಲ್ಪಿ ಹನಿ ಕೃಷ್ಣ ಮಾಮಿನ್ ಕೇಂಡೆ ಪನ್ಲೆ ಪಂತಿರು. Thank you ಸಂತೋಷನ. ಅಂಚನೆ ಸ್ವಪ್ನ ಪನ್ಪುನಾರು ಡೈಲಿ ವ್ಲಾಗ್ ಬೋರ್ಡು ಪಂತಿರು. ಕಿರಣ್ ಪನ್ಪುನಾರು ಇರ್ನ ಲ್ಯಾಂಗ್ವೇಜ್ ಒವ್ವೊಂದು ಕೇಂದಿರು. ಅಂಚನೆ ಊರು ಯಾವುದು ಅಂತ ಕೇಂದಿರು. ಕಿರಣ್ ಅವರೇ, ನಮ್ಮನೇಲಿ ನಾವು ಕನ್ನಡನೇ ಮಾತಾಡೋದು, ಅಂದರೆ ಅಮ್ಮನ ಮನೆಯಲ್ಲಿ, ಬಟ್ ಇಲ್ಲಿ ತುಳು ಮಾತಾಡೋದು, ಅಂದರೆ ಕನ್ನಡ ತುಳು ಎರಡು. <laughs> ಆ್ಯಕ್ಚುಲಿ ನಾನು ಹುಟ್ಟಿದ್ದು ಘಟ್ಟದಲ್ಲಿ, ಘಟ್ಟ ಅಂದರೆ ಕೊಟ್ಟಿಗೆರ ಆ ಸೈಡಲ್ಲಿ ಹುಟ್ಟಿದ್ದು. ಸೊ ಹಾಗಾಗಿ ಕನ್ನಡನೇ ಮಾತಾಡ್ತಿದ್ದೆ, ನಾನು ಒಂದ್ಸಲ ಹೇಳಿದ್ದೀನಿ. ಆಮೇಲೆ ನನ್ನ ಅಜ್ಜಿಯ ಅಮ್ಮ ನನಗೆ ತುಳು ಕಲಿಸಿದ್ದು, ಹಾಗಾಗಿ ಇವಾಗ ತುಳು ಮಾತಾಡ್ತಾ ಇದ್ದೀನಿ. ಸೊ ಇವಾಗ ತುಳುನಾಡು ಕಡೆ ಬಂದಿದ್ದೀನಲ್ಲ, ಹಾಗಾಗಿ ತುಳುನಾಡು ಹುಡುಗಿ ಆಗಿದ್ದೀನಿ. ಸೊ ಇವಾಗ ತುಳುನೇ ಮಾತಾಡೋದು. ಬಟ್ ನಮ್ಮ ಅಮ್ಮನ ಮನೆಗೆ ಹೋದರೆ ಅಲ್ಲಿ ನಾವು ಕನ್ನಡ ಮಾತಾಡ್ತೀವಿ, ಕನ್ನಡ ತುಳು ಎರಡು ಎರಡು ಮಿಕ್ಸ್ ಮಿಕ್ಸ್ ಮಾತಾಡ್ತೀವಿ. ಹಾಗೆ ಪ್ರೀತಿಲ ಪ್ರೀತಿ ಧರ್ಮೇಂದ್ರ ಆರ್ಲ ಪಂತೆ ಡೈಲಿ ವ್ಲಾಗ್ ಬೋರ್ಡು ಅಕ್ಕ ಕಾತೊಂದಿಪ್ಪೇನು ಪಂಡಿದು. ಅಂಚನೆ ಅಶ್ವಿನಿ ಶಶಿಕಲಕ್ಕ ಶಶಿಕಲಕ್ಕಲ ಡೈಲಿ ವ್ಲಾಗ್ ಪನ್ ಬೋರ್ಡು ಪಂತೇರು. ಚೇತನ್ ಸುಚಿತ್ರ ಸುಚಿತ್ರ ಲಾತೆ ಡೈಲಿ ಕಮೆಂಟ್ ಮನ್ಪೇರು, ಆರ್ಲ ವ್ಲಾಗ್ ಬೋರ್ಡ್ ಪಂತೇರು.
ಅಶ್ವಿನಿ ಪೂಜಾರಿ ವ್ಲಾಗ್ ಬೋಡು. ಬೊಕ ದಿನೇಶ್ ಪೂಜಾರಿ ವೆರಿ ನೈಸ್ ವ್ಲಾಗ್ ಅಕ್ಕ. Jyothi Naik Krishna. Shweta Kumari first like first comment, thank you dear. Chaitra Chaitu hi ಅಕ್ಕ ಪಂತೇರು. ವಿನೋದ್ ಕೋಟ್ಯಾನ್ ಸೂಪರ್ ವ್ಲಾಗ್ ಪಂತೇರು, thank you. ಅಂಚನೆ ರೇಖಾ ಪೂಜಾರಿಂದು ಆರು ಮಸ್ತ್ ಪಂತೇರು, ಡೈಲಿ ವ್ಲಾಗ್ ಪಾಡ್ಲೆ ಸಿಸ್, ಇರ್ನ ವ್ಲಾಗ್ ತೂಂಡ ಮಸ್ತ್ ಮನಸ್ಸಿಗೆ ದಾದನ ಸಮಾಧಾನ ಆಪುಂಡು, ಇರ್ಲೆಕ್ಕನ ಇಪ್ಪುಗಂದ ಆಪುಂಡು ಇರೆನ್ ತೂನಾಗ. ಬೇಲೆದ ನಡುಟು ವ್ಲಾಗ್ಲ ಮಲ್ಪರು, ಎಂಕ್ ಮಸ್ತ್ ಖುಷಿ ಆಪುಂಡು, ವ್ಲಾಗ್ ಪಾಡ್ಲೆ ಪಂತೇರು, ಟ್ರೈ ಮಲ್ಪೆ ರೇಖಾ, thank you. ಅಂಚನೆ ಹರ್ಷಿತಾ ವ್ಲಾಗ್ ಬೋಡು. ಉಮೇಶ್ ಕುಮಾರ್ ಎಂಚೊಲ್ಲರೆ ವ್ಲಾಗ್ ಸೂಪರ್. ಗುಣಶ್ರೀ ಡೈಲಿ ವ್ಲಾಗ್ ಪಾಡ್ಲೆ ಅಕ್ಕ, ಖುಷಿ ಆಪುಂಡು ಇರ್ನ ವ್ಲಾಗ್ ತೂಯರ ಪಂತೇರು, thank you so much. Savita hi ಅಕ್ಕ ಪಂತೇರು. ಸುನೀತಾ ಶೆಟ್ಟಿ ವ್ಲಾಗ್ ಮನ್ಪುಲೆ ಪಂತೇರು, thank you so much. Naveen Poojary daily vlog ಪಾಡ್ಲೆ ಪಂತೇರು, thank you. Anupa vlog ಬುಡೊಡ್ಚಿ ಪಾಡ್ಲೆ ಪಂತೇರು, thank you so much. Kampala ಪಂತೇರು, vlog stop ಮಲ್ಪೊಡ್ಚಿ continue ಮನ್ಪುಲೆ, ವ್ಲಾಗ್ ಬೋಡು ಖುಷಿ ಆಪುಂಡು. ಅಂಚನೆ ಪೂರ್ಣಿಮಲ ಪಂತೇರು ಡೈಲಿ ವ್ಲಾಗ್ ಬೋಡುಂದು. ಮಮತಾ ಪೂಜಾರಿ ಡೈ ಡೈಲಿ ವ್ಲಾಗ್ ಬೋಡು ಅಕ್ಕ ಪಂತೇರು. ಸಹನಾ ಡೈಲಿ ವ್ಲಾಗ್ ಪಾಡ್ಲೆ ಪಂತೇರು. ಅಶ್ವಿನಿ ರೈ ಡೈಲಿ ವ್ಲಾಗ್ ಮನ್ಪುಲೆ ಅವೇ ಪಂತೇರು. ಸುಷ್ಮಿತಾ ವ್ಲಾಗ್ಲ ಬೋಡು ರೆಸಿಪಿ ಚಾನಲ್ಲ ಬೋಡು, ಸೊ ರಡ್ಡೆಕ್ಲ ಎಂಕ್ಲ ಓಟ್ ಪಂತೇರು. ಹೋ ಅಂಚನೆ ಏರೇನ ರೆಸಿಪಿ ಚಾನಲ್ ಅಲ್ಲ ಸಬ್ಸ್ಕ್ರೈಬ್ ಮಲ್ಜರ್ ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪುಲೆ. ಲಿಂಕ್ ಏನ ಡಿಸ್ಕ್ರಿಪ್ಷನ್ ಬಾಕ್ಸ್ the ತಿರ್ತ್ ಇಪ್ಪುಂಡು, ಪೂರ ಪೋದು ಸಬ್ಸ್ಕ್ರೈಬ್ ಮನ್ಪುಲೆ. ಪೂಜಾ ದೇವಡಿಗ ಹಾಯ್ ಅಕ್ಕ ಪಂತೇರು, ಹಾಯ್. ಪ್ರಜ್ಞಾ ಇರೆ ಕಡೇಶ್ವಾಲ್ಯ ಊರ್ದಾರ, ಯಾನ್ಲ ಇರ್ನ ಊರ್ದ ಇರ್ನ ಸಬ್ಸ್ಕ್ರೈಬರ್ ಪಂತೇರು. ಎಸ್, ಯಾನ್ಲ ಕಡೇಶ್ವಾಲ್ಯದಲ್ಲಿ, thank you so much. Sahana daily vlog ಪಾಡ್ಲಿ. ಸುಕೇಶ್ nice vlog ಅಕ್ಕ, ವ್ಲಾಗ್ ಕಂಟಿನ್ಯೂ ಮನ್ಪುಲೆ ಅಕ್ಕ ಪಂತೇರು, thank you. Pushpalatha vlog ಮಲ್ಪಂದಿ ಪೊಡ್ಚಿ ಆಯ್ನಾತ್ ವ್ಲಾಗ್ ಪಾಡ್ಲೆ ಪಂತೇರು. ಇಜಿನಾರ ಕೃಷ್ಣನ್ ಮಿಸ್ ಮಲ್ತೊನ್ವೆರಿಗೆ. ಬೊಕ್ಕ ಎನ್ನ ವ್ಲಾಗ್ ಡಾರೆಗ್ ನೇಚರ್ ಪಂಡ ಮಸ್ತ್ ಇಷ್ಟಗೆ, ಪಂಡ ವಿಲೇಜ್ ನೇಚರ್ ಉಂಡತೆ ಅವು ಪೂರ ಮಸ್ತ್ ಇಷ್ಟಗೆ ಯಾರು. So thank you so much Pushpalatha, ಇಂಚನೆ ಸಪೋರ್ಟ್ ಮಲ್ತೊಂದಿಪ್ಪುಲೆ. ಅಂಚನೆ ಕುಶಲ್ ಕುಮಾರ್ ಸೂಪರ್ ಪಂತೇರು, thank you so much. ಅಂಚನೆ ಸುವಿತ್ ಎಂಕಿತ್ತೆ ಕಮೆಂಟ್ ಮನ್ಪೆರೆ ಸ್ಪೇಸ್ ತಿಕ್ಕುಜ್ಜಿ. ಸೊ ಎನ್ನ ಓಲ್ಡ್ ಸಬ್ಸ್ಕ್ರೈಬರ್ ಆರು, ನಿಕ್ಲೆಗ್ ಆಲ್ರೆಡಿ ಮುರಣಿ ಚಮ್ಮಿನ ಬೈಕಿಗೆ ಪೋನಾಗ ಅವ್ಳು ತಿಕ್ಕದಿತ್ತೇರು ತೋಜದೆ. ಸೊ ಆರು ಆರಿಗೆ ಮಸ್ತ್ ಖುಷಿ ಇತ್ತು, ಮಸ್ತ್ ಪೂರ ಕಮೆಂಟ್ ಬರ್ಪುಂಡತ, ದುಂಬಾತ್ ಕಮೆಂಟ್ ಬರೋದಿದ್ದಾನೆ ಇತ್ತೆ ಎಂಕ್ ಕಮೆಂಟ್ ಮಲ್ಪರ ಸ್ಪೇಸ್ ಇಜ್ಜಿ ಪನೊಂದುಲ್ಲೆರ್, thank you Suvith. ರೇ ರೀಮಾ ವ್ಲಾಗ್ ಮನ್ಪುಲೆಕ್ಕ ಪಂತೇರು, thank you. Savita ಅವೇ ಜೋಕ್ಲ ವಿಷಯಕ್ಕೆ ಕೃಷ್ಣಗ ವನಸ ಅಡೆ ಕೊನೋದಿತ್ತ ಕೋಡೆದ ವ್ಲಾಗಡು. ಸೊ ಅಂಚನೆ ಜೋಕ್ಲ ಅಂಚನೆ ದಾದ ಮನ್ಪೆರೆಲ್ಲ ಆಪುಜಿ. ಅಶ್ವಿತಾ ಅಶು ವ್ಲಾಗ್ ಬೋರ್ಡು ಅಕ್ಕ ಪಂತೇರು, thank you. Nithya Shetty vlog board ಅಕ್ಕ ಪಂತೇರು, thank you. Anand hi ಮಲ್ದೇರ್, ಹಾಯ್ ಆನಂದ್. ಒಂದೇ ದಿನ ಸುದ್ದಿ ಇಜ್ಜಾಂಡಿರೇನ. ಸೊ ಆರೆಗ್ ದಾದನ ಕೊರೋನಾದ ಇಂಜೆಕ್ಷನ್ ದಾದನ ದೆತ್ತೊಂಡ್ರಿತ್ತನಿಗೆ ಅಂಚ ಸುದ್ದಿ ಇಜ್ಜಾಂಡಿಗೆ ಯಾರ ವ್ಲಾಗ್ ತೂವೊಂದಿತ್ತೆರಿಗೆ, ಬಟ್ ಕಮೆಂಟ್ ಮಲ್ತೊಂದಿಜ್ಜಾಂಡ್. Thank you. Karthik vlog ಪಾಡುಡೇ ಪಂತೆರ್, <laughs> ಟ್ರೈ ಮಲ್ಪೆ. ಅಂಚನೆ ಸುಪ್ರಿಯ ಕುಲಾಲ್ ವ್ಲಾಗ್ ಬೋರ್ಡ್ ಅಕ್ಕ ಬುಡೊಡ್ಚಿ ಪಂತೆರ್, ಪಾಡಂದೆ ಕುಲ್ಲೊಡ್ಚಿ ಪಂತೆರ್. Thank you so much. Bharati R vlog ಬೋಡು, thank you. Sandeep Kotian comment ಮಲ್ದೆರ್ ಕೃಷ್ಣಗ್ ಬಾರಿ ಬೇಲೆ ಮಲ್ಪೆಂದು. ಪ್ರೀತಿ ಅಂತೂ ಮಸ್ತ್ ರಿಕ್ವೆಸ್ಟ್ ಮಲ್ದೆರ್ ವ್ಲಾಗ್ ಉಂತ ವಡ್ಚಕ್ಕ ಪ್ಲೀಸ್ ಇಂದು. ಸು ಸುರೇಖಾ ಶೆಟ್ಟಿ ವ್ಲಾಗ್ ಬೋರ್ಡ್ ಪಂತೆರ್, thank you. Vinutha Jayanth ಗೀ ಎಂಚ ಅಂದ್ ಒಂಜಿ ವ್ಲಾಗ್ ಮನ್ಪುಲೆ, ಗೀ ದೆಪ್ಪುನ ಎಂಚ ಅಂದ್. ಸೊ ಐನ್ ವ್ಲಾಗ್ ಮಲ್ಪೆ, ಆಲ್ರೆಡಿ ಮಲ್ದಿತ್ತೆ ಬಟ್ ಎಡಿಟ್ ಆತಿಜಿ. ಅಂಚ ಶರ್ಮಿಳಾ ಕಲ ಕಮೆಂಟ್ ಮಲ್ದೆರ್, ಆರು ಕೃಷ್ಣಗ್ ವನಸ್ ಪತೊಂದು ಪೋಯತ್ ಅಂಚ ಪಿದೈಪುರ ಪತೊಂದು ಪೋಯರ ಬಲ್ಲಿಂದು. ಬಟ್ ಅಕ್ಲೆ ಪಿದೈ ಕೊನೊ ಇಜ್ಜಿನ ಉನ್ಪುನ ಇಜ್ಜೆರ್. ಸೊ ಒಂತೆ ದಕ್ಕಂಡ ತೊಂದರೆ ಇಜ್ಜಿ. ಎಂಕ್ಲೆ ಜೋಕ್ಲೆ ಕೊರ್ಪುನ ವನಸ್ಸನ ಪಿದೈಪುರ ಕೊನೊಂಡ ಐನ್ ಒಂಚೂರು ಪಿದೈ ದಕ್ಕದು ಬೊಕ್ಕ ಜೋಕ್ಲೆ ಕೊಟ್ಟು ದಾಲಾಪುಜಿ. ಸುರಕ್ಷಾ ಸಾಲಿಯನ್ನು ವ್ಲಾಗ್ ಸ್ಟಾಪ್ ಮಲ್ಪುಡ್ಚಿ ಅಕ್ಕ, ಭಗವದ್ಗೀತೆ ಕ್ಲಾಸ್ ಸೆಂಡ್ ಮನ್ಪುಲೆ ಪಂತೆರ್. ಸೊ ಆಲ್ರೆಡಿ ಕೋಡಂಜಿ ಸೆಂಡ್ ಮಲ್ದೆ ಅಂಚನೆ thank you ಇರ್ನ ಸಪೋರ್ಟುಗು. ಯಶು ವೈ ಹಾಯ್ ಅಕ್ಕ ಎಂಚ ಉಲ್ಲರ್ ಕೇಂದಿರು, ಯಾನ್ ಆರಾಮುಲ್ಲೆ. ಜಮೀಲಾ ಜಮ್ಮಿ ಆರ್ಲಾ ಅತ್ತೇನ ವ್ಲಾಗ್ ಡೈಲಿ ತೂಪೆರು, thank you so much Jameela. Hariprasad hi ಅಕ್ಕ ಅಂತ ಪಂತೀರು, ಆರ್ಲಾ ಅತ್ತೆ ಡೈಲಿ ಕಮೆಂಟ್ ಮಲ್ತೊಂದಿಪ್ಪೇರು, thank you Hariprasad. ಆರ್ಲಾ ಭಗವದ್ಗೀತೆ ಲಿಂಕ್ ಕೇಂದರೆ ಆರೆಗ್ಲ ಸೆಂಡ್ ಮಲ್ದೆ. ಆಯ್ನತ್ ಮಾತೆರ್ಲ ಪ್ಲೀಸ್ ಪ್ಲೀಸ್ ಭಗವದ್ಗೀತೆ ಕ್ಲಾಸ್ ಅಟೆಂಡ್ ಮಲ್ಪೆರೆ ಆಯ್ಜಿ ಪಂಡ ಯಾನಿತ್ತೆ ಕೇನೊಂದಿಪ್ಪುನ ಕ್ಲಾಸ್ ಕಾಂಡೆ ಬಯ್ಯಗ ಅಂಚ ಇಪ್ಪುಂಡು. ಐನ್ ಕೇಂದ್ರ ಆಯ್ಜಿನ ನಿಕ್ಲೆಗ್ ಯೂಟ್ಯೂಬ್ Manjula Puttaswami ಪನ್ಪುನಾರ್ನ ಕನ್ನಡ ಭಗವದ್ಗೀತೆ ಕ್ಲಾಸ್ ಮಲ್ತಿನ ವಿಡಿಯೋ ಅಪ್ಲೋಡ್ ಮಲ್ದೆರಾರು. ಆರು ಪದಿನೆಣ್ಮ ಚಾಪ್ಟರ್ ಉಂಡೈಟ್ ಪಂಡ ಪದಿನೆಣ್ಮ ದಿನತ್ತ ಪದಿನೆಣ್ಮ ವಿಡಿಯೋ ಉಂಡು. ಸೊ ಐನಿಕ್ಲು ದಿನಟ್ ಒಂಜಿ ಕೇಂಡ ಅಂಡಲೆ ಅವು ನಿಕ್ಲು ದೇವರನ ಬಗ್ಗೆ ಒಂಜಿ ಫೀಲ್ ಬೇತೆ ಬರ್ಪುನ ನಿಕ್ಲು ಅವು ಪಂಡ್ರಾಪುಜ, ಅವು ಎಕ್ಸ್ಪೀರಿಯನ್ಸ್ ಆಂಡನೆ ಪಂಡ್ರಾಪುನು. ಸೊ ಮಾತೆರ್ಲ ಪ್ಲೀಸ್ ಪ್ಲೀಸ್ ಎಂಕೋಸ್ಕರ ಭಗವದ್ಗೀತೆ ಕ್ಲಾಸ್ ಕೇನ್ಲೆ. ಬೊಕ್ಕ ಅಕ್ಷಯ್ ಕುಮಾರ್ಲ ಕಮೆಂಟ್ ಮಲ್ದೇರು. ಬೊಕ್ಕ ಗಿರಿಜಾ ಹಾಯ್ ಪಂತೀರ, ಹಾಯ್. ವಿನಯ್ ಕುಮಾರ್ ಹಾಯ್ ಪಂತೀರ, ಹಾಯ್ ಇರೆಗ್. ಶೈಲಜ ದೇವರಾಜ್ ಪನ್ಪುನಾರ್ ಕಮೆಂಟ್ ಮಲ್ದೇರು, ಯಾನಿತ್ತೆ ಬೇಲೆಗ್ ಪೋಪೆ, ಸೊ ಎಂಕ್ ಈ ಬತ್ತಿ ಬೊಕ್ಕನೆ ವಿಡಿಯೋಸ್ ತೂವರ ಆಪುನು, ಲೇಟ್ ಆಪುಂಡು ವ್ಲಾಗ್ ತೂನಾಗ ಸಾರಿ ಪಂತೀರ. ಸಾರಿ ಪೂರ ದಾದೆಕಪ್ಪ ಇರೆಗ್ ಏಪ ಟೈಮ್ ಆಪುನ ಅಪಗನೆ ವ್ಲಾಗ್ ತೂಲೆ, ನಿಕ್ಲೆ ಬೇಲೆಗ್ ಪೋದು ಬತ್ತದ ಎನ್ನ ವಿಡಿಯೋ ತೂಪರ ತವೆ ಎಂಕ್ ಮಲ್ಲ ಖುಷಿ. ಪೂರ್ವಿ ಅಂಚನ್ ಭಗವದ್ಗೀತೆ ಕ್ಲಾಸ್ the link send ಮನ್ಪೆರೆ ಪಂತೀರ, ಆರೆಗ್ಲ ಸೆಂಡ್ ಮಲ್ದೆ. ಜಶ್ವಿನ್ ರೈ ಈರ್ನ ಊರು ಕೇಂದೇರ್ ಆಲ್ರೆಡಿ ಪಂತೆ ಎನ್ನ ಊರು ಮಾಣಿ. ಮನೋಹರ್ ಪೂಜಾರಿ ಹಾಯ್ ಕೃಷ್ಣ ಪಂತೇರು, <laughs> ಕೃಷ್ಣ ಜೈದೆ. ಭವ್ಯ ಹರೀಶ್ ವ್ಲಾಗ್ ಬೋರ್ಡು ಪಂತೇರು. ಆರ್ ಅಂಚನೆ ಭಗವದ್ಗೀತೆ ಕ್ಲಾಸ್ ಅಟೆಂಡ್ ಆಪೇರಿಗೆ ತುಳುಟು ಭಗವದ್ಗೀತೆ ಕ್ಲಾಸ್ ಅವು ಸೌಂಡ್ ಕೇನುಜಿ ಪನ್ಪೇರು. ಸೊ ಸೌಂಡ್ ಕೇಂಡು ನಿಕ್ಲು ಕ್ಲಾಸ್ ಅಟೆಂಡ್ ಆನಾಗ ಫಸ್ಟ್ ನೇಮ್ ಬರೆಯರ್ ಇಪ್ಪುನು, ಅವು ನೇಮ್ ಬರೆದಾನಾಗ ವೈಫೈ ಕಲೆಕ್ಷನ್ ಒಂದು ಇಪ್ಪುಂಡು. ಐನ್ ಓಕೆ ಕೊರಡ ಮಾತ್ರ ಎಂಕ್ಲೆಗ್ ಅವು ಕೇನು ಐಚಿಂಡ ಕೇನುಜಿ. ಇಟ್ ಕಮೆಂಟ್ ಚಾಟ್ ಮಲ್ಪೆರ ಆಪ್ಷನ್ ಇಪ್ಪುಂಡು ಅತ್ತೆ, ಐಟ್ ಚಾಟ್ ಮನ್ಪುಲೆ ಅಪಗ ಪನ್ಪೆರ್ ಅಕುಲು. ಅಂಚನೆ ಭಾರತಿ ಎಸ್ ಆರ್ಲ ಪಂತೇರು, ಇರೆನ್ ದಿನಾ ತೂವರ ಬೋಡಾದ್ ವ್ಲಾಗ್ ಬೋಡೇ ಪಂತೇರು. ಜನ ವ್ಲಾಗ್ ಬೋಡು ಪಂತೇರು. ಅದು ಎನಕ ಏತ್ ಸಾಧ್ಯ ಆಪುಂಡು ಆತು ಅಟ್ಲೀಸ್ಟ್ ದಿನಟ್ ಪತ್ತು ನಿಮಿಷ ಆಂಡಲ ವ್ಲಾಗ್ ಪಾಡ್ರೆ ಟ್ರೈ ಮಲ್ಪೆ. So thank you so much ನಿಕ್ಲ ಮೋಕೆಗ್. ಉಂದು ಪೂರ ಎಂಕ್ ಕೊರ್ನಿ ಓನ್ಲಿ ಕೃಷ್ಣ. <laughs> ಸೊ ಕೃಷ್ಣಗೋಸ್ಕರ ನೀ ಬೇಲೆ ಮಲ್ಪೆ, ನಿನ್ನ ಕೃಷ್ಣಗೋಸ್ಕರನೇ ಅರ್ಪಿಸವೆ. ಸೊ ಹಾರ್ ಹಾರ್ ಕೊರ್ತನ ಒಂಜಿ ಸಾದಿಡ್ ಪೋವೊಂದುಲ್ಲೆ, ಒಂಜಿ ಸಾದಿ ಕೊರ್ತೆರ್ ಐಟ್ ಪೋವೊಂದುಲ್ಲೆ. ಎಂಚಿನ ಆಪುಂಡು ಗೊತ್ತಿಜ್ಜಿ. ಈ ತಂಡ ಏತ್ಲ ಓಕೆ, ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇಜ್ಜಿ ನಿಕ್ಲೆಡ ಅಪಗಲ ಪಂತೆ, ಎನ್ನ ಎಕ್ಸ್ಪೆಕ್ಟೇಷನ್ ಒಂತೆ. ಸೊ ಎಂಕ್ <laughs> ಸೊ ಜಾಸ್ತಿ ಪಾತೆರ್ರ ಪೋಪುಜಿ. ಸೊ ಹರೇ ಕೃಷ್ಣ. ಕೃಷ್ಣನ ದಯೆ ಪನ್ಪುನತೆ ನಿಕ್ಲು ಇಚ್ಚನ ಮೋಕೆ ಕೊರೊಂದುಲ್ಲಾರು. ಓಕೆ, ಇನಿತ ವ್ಲಾಗ್ ನಡೆಗೆ ಮುಗಿತೊಂದುಲ್ಲೆ. ನೆಕ್ಸ್ಟ್ ವ್ಲಾಗ್ ತಿಕ್ಕುಗ ನನ. ಆತ್ನೇಟ ಮಾತೆರ್ಲ ಖುಷಿ ಆದಿಪ್ಲೆ, ಮಾತೆರೆಲ್ಲ ಖುಷಿ ಜೀವನ್ಲೆ. ಜೈ ರಾಧೆ ಕೃಷ್ಣ. ಅಂಚನೆ ಸಂತೋಷಣ್ಣನ ಬೇಕರಿಗ್ಲ ಪೋಲೆ ದುಬೈಡ್. ಅಂಚನೆ ಭಗವದ್ಗೀತೆ ಕ್ಲಾಸ್ಲ ಕೇನ್ಲೆ ಪ್ಲೀಸ್. ಮಾತೆರ್ಲ ಭಗವದ್ಗೀತೆ ಕ್ಲಾಸ್ ಕಾಂಡೆ ಬಯ್ಯ ಕೇಂದ್ರ ಆಯ್ಜಿಂದ ಯೂಟ್ಯೂಬ್ ಪೋದು ಮಂಜುಳಾ ಪುಟ್ಟಸ್ವಾಮಿ ಆರ್ನ ವೀಡಿಯೋಸ್ ತೂಲೆ ತೂಲೆ ತೂಲೆ. ದಾದೆಕ್ ಪಂಡ ಎಂಕ್ ಒರ್ತಿಗೆ ಎಡ್ಡೆ ಅಂಡ ಯಾವೊಡ್ಚಿ, ನಿಕ್ಲೆಗ್ಲ ಚೂರು ಎಡ್ಡೆ ಆವಡ್ ಪಂಡದು ಯಾನ್ ವಿಷಯ ಪನೊಂದಿಪ್ಪುನಾತೆ. ಎಡ್ಡೆ ವಿಷಯನ ಪಂಡ್ರ ಯೋಚನೆ ಮಲ್ಪೆರ ಬಲ್ಲಿಗೆ. ಸೊ ಅಂಚಾದ ಯಾನ್ ಡೈಲಿ ಪನೊಂದಿಪ್ಪೆ ಭಗವದ್ಗೀತೆ ಕೇನ್ಲೆ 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 ಅಂದ್. ಎಂಕ್ ಐತ ಬಗ್ಗೆ ಅಲ್ಪ ಸ್ವಲ್ಪ ಗೊತ್ತಾತನ ಪೂರತ್ತು. ಐಕೋಸ್ಕರ ನಿಕ್ಲೆಡ ಪನೊಂದುಲ್ಲೆ, ನಿಕ್ಲ ಕೇನ್ಲೆ, ನಿಕ್ಲ ಕುಡೋರಿಯಗ್ ಪನ್ಲೆ ಪಂಡುದು. ಇತ್ತ ವ್ಲಾಗ್ ಇಷ್ಟ ಆಂಡ ಒಂಜಿ ಲೈಕ್ ಮನ್ಪುಲೆ, ಅಂಚನೆ ಶೇರ್ ಮನ್ಪುಲೆ. ಅಂಚನೆ ಏರ್ಪುರ ನಲ್ಲ ಸಬ್ಸ್ಕ್ರೈಬ್ ಮಲ್ದು ಜರೋ ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪುಲೆ. ಹರೇ ಕೃಷ್ಣ ಮಾತೆರೆಗ್ಲ.
Krishna Krishna Murali Krishna Krishna Murali Krishna Krishna.